ಶ್ರೀ ಸದ್ಗುರು ಮಹಿಮೆ ಅಧ್ಯಾಯ ಮೂರು, ಸುಮಂಗಲಿ ಪೂಜೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಮೂಲತಃ ತಮಿಳುನಾಡಿನವರಾದ ಆ ದಂಪತಿಗಳನ್ನು ಅಪರೂಪಕ್ಕೊಮ್ಮೆ ಗುರು ನಿವಾಸದಲ್ಲಿ ನೋಡಿದ ನೆನಪು. ತಮಿಳುನಾಡಿನ ಅದ್ವೈತ ಪೀಠದ ಯತಿಗಳಿಂದ ಮೊದಲ್ಗೊಂಡು ಹಲವಾರು ಯತಿಗಳ ಕೃಪಾಶೀರ್ವಾದ ಗಳಿಸಿದ್ದ ಆ ದಂಪತಿಗಳು ಗುರುನಾಥರ ಪರಮ ಭಕ್ತರಾಗಿದ್ದರು. ಒಮ್ಮೆ ತಮಿಳುನಾಡಿನ ಅವರ ನಿವಾಸದಲ್ಲಿ ಆ ದಂಪತಿಗಳ ಅರವತ್ತನೇ ವರ್ಷದ ಶಾಂತಿ ಸಮಾರಂಭ ನಡೆದಿತ್ತು. ಸುಮಂಗಲಿ ಪೂಜೆಗೆ ಎಲ್ಲವೂ ಸಿದ್ಧವಾಗಿದ್ದು, ಸುಮಂಗಲಿಯರಿಗೆ ಆರತಿ ಮಾಡಿ ಒಳಗೆ ಕರೆದುಕೊಳ್ಳುವ ಸಮಯಕ್ಕೆ ಸರಿಯಾಗಿ ಸುಲಕ್ಷಣವಾದ ಹರಕು ಸೀರೆಯುಟ್ಟ ಭಿಕ್ಷುಕಿಯೊಬ್ಬಳು ದಿಢೀರನೆ ಮನೆ ಮುಂದೆ ಬಂದು, ಅಮ್ಮ ನಂಗೊಂದು ಸೀರೆ ಕೊಡಿ ಎಂದು ಅಂಗಲಾಚಿ ಬೇಡತೊಡಗಿದಳು. ಆ ತಾಯಿಗಾದರೂ ಕೊಡಬೇಕೆಂಬ ಆಸೆ. ಆದರೆ ಆಹ್ವಾನಿತರ ಸುಮಂಗಲಿ ಪೂಜೆ ಆಗದೆ ಬೇರಾರಿಗೂ ಕೊಡಬಾರದೆಂಬ ಹಿರಿಯರ ಆಗ್ರಹಕ್ಕೆ ಮಣಿದು ಆ ತಾಯಿ ಆ ಭಿಕ್ಷುಕಿಯನ್ನು ಸಮೀಪಿಸಿ, ಅಮ್ಮ ಇನ್ನೂ ಸ್ವಲ್ಪ ಹೊತ್ತು ಬಿಟ್ಟು ಬಾ, ನಿಂಗೆ ಊಟ ಬಟ್ಟೆ ಎಲ್ಲಾ ಕೊಡ್ತೀನಿ ಎಂದು ವಿನಂತಿಸಿದರು. ಆದರೆ ಆ ಭಿಕ್ಷುಕಿ, ನಂಗೇನೂ ಬೇಡ, ಉಡಲೊಂದು ಸೀರೆ ಸಾಕು ಕೊಡಿ ಎಂಬ ಬೇಡಿಕೆ ಅರಣ್ಯರೋಧನವಾಗಿತ್ತು. ಸುಮಂಗಲಿ ಪೂಜೆ ಆದ ತಕ್ಷಣ ಆ ತಾಯಿ ಹೊರಗೆ ಬಂದು ಹುಡುಕಿದರೂ ಆ ಭಿಕ್ಷುಕಿ ಬರಲೇ ಇಲ್ಲ. ಇದರಿಂದ ನಿರಾಶರಾದ ಆಕೆ ತಮ್ಮ ಪತಿಯೊಡನೆ ಕರ್ನಾಟಕದ ಹಲವು ಮಠ ಮಾನ್ಯಗಳನ್ನು ದರ್ಶಿಸಿ ನಂತರ ಗುರು ನಿವಾಸಕ್ಕೆ ಬಂದರು. ಅದೇ ಸಮಯಕ್ಕೆ ಸರಿಯಾಗಿ ಅಂದು ಸುಮಂಗಲಿ ಪೂಜಾ ಕಾಲಕ್ಕೆ ಮನೆ ಮುಂದೆ ಬಂದು ಸೀರೆ ಕೊಡಿ ಎಂದು ಕೇಳಿದ ಭಿಕ್ಷುಕಿಯ ತರಹವೇ ಇದ್ದ ಭಿಕ್ಷುಕಿಯೊಬ್ಬಳು ಗುರು ನಿವಾಸದ ಮುಂದೆ ಬರುವುದನ್ನು ಕಂಡ ಆ ದಂಪತಿಗಳು ತಮ್ಮ ತಪ್ಪಿನ ಅರಿವಾಗಿ ಹೌಹಾರಿದರು. ಅಲ್ಲೇ ಇದ್ದ ಗುರುನಾಥರು ಆ ಭಿಕ್ಷುಕಿಯನ್ನು ಮನೆಯೊಳಗೆ ಕರೆದು ಕೂರಿಸಿ ಆಕೆಗೆ ಕುಡಿಯಲು ಹಾಲು, ಹೊದೆಯಲು ವಸ್ತ್ರ ನೀಡಿ ಒಂದು ಸೀರೆ ತರಿಸಿ ಆ ದಂಪತಿಗಳನ್ನು ಕರೆದು ಅವರ ಕೈಯಿಂದಲೇ ಆ ಭಿಕ್ಷುಕಿಗೆ ಸೀರೆ ಕೊಡಿಸಿ, ತಪ್ಪು ಸರಿಯಾಯ್ತಲ್ಲ ಈಗ ಎಂದು ನಕ್ಕರು. ನಾವುಗಳು ಏನೇ ತಪ್ಪು ಮಾಡಿದರೂ ನಮ್ಮನ್ನು ತಿದ್ದಿ ಕಾಯುವ ಗುರು ಕರುಣೆಯನ್ನು ಕಂಡು ಆ ದಂಪತಿಗಳು ಕಣ್ಣೀರಿಗೆ ಶರಣಾದರು. ಕೂಡಲೇ ಗುರುಗಳು, ಕೆಲವರ ಮನೆಯಲ್ಲಿ ಇಪ್ಪತ್ತೈದು ಸೀರೆ ಇರುತ್ತೆ, ಅವರನ್ನೇ ಮತ್ತೆ ಮತ್ತೆ ಕರೆದು ಸೀರೆ ನೀಡ್ತೇವೆ. ಅದೇ ಹರಕು ಸೀರೆಗೂ ಗತಿ ಇರದವರು ಬೇಡಿದ್ರೂ ನಮ್ಗೆ ಕೊಡೋ ಮನಸ್ಸಾಗಲ್ಲ ಅಲ್ವೇ ಎಂದು ಪ್ರಶ್ನಿಸಿದರು. ಈ ಘಟನೆಯನ್ನು ತಿಳಿಸಿ, ಹೀಗೆ ಒಂದು ಘಟನೆಯಲ್ಲಿ ನಮ್ಮ ತಪ್ಪನ್ನು ತಿದ್ದಿ ಜೊತೆ ಜೊತೆಗೆ ಸಮತ್ವದ ಭಾವ ಹಾಗೂ ಸುಮಂಗಲಿ ಪೂಜೆಯ ಅರ್ಥಪೂರ್ಣ ವಿಧಾನವನ್ನು ತಿಳಿಸಿಕೊಟ್ಟು ಕಾಪಾಡಿದ ಆ ಗುರುವಿಗೆ ನಾವೇನೂ ಕೊಡಲು ಸಾಧ್ಯ ಅಲ್ಲವೇ ಎಂದು ನನ್ನನ್ನು ಪ್ರಶ್ನಿಸಿ ಮೌನವಾದರು ಆ ತಾಯಿ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ನಾಲ್ಕು, ದಾರಿಯ ಮೇಲೆ ಅದೃಷ್ಟ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ತುಸು ಹೊತ್ತಿನ ನಂತರ ಮತ್ತೆ ಇನ್ನೊಂದು ಘಟನೆಯನ್ನು ಹೇಳತೊಡಗಿದರು. ಮತ್ತೊಮ್ಮೆ ನಾವು ಮತ್ತು ನಮ್ಮ ಸ್ನೇಹಿತರು ತುಮಕೂರು ಸಮೀಪದ ಅದ್ವೈತ ಪೀಠದ ದರ್ಶನ ಪಡೆದು ಅಲ್ಲಿಂದ ಶೃಂಗೇರಿಯ ಕಡೆಗೆ ಹೊರಟಿದ್ದೆವು.
ದಾರಿಯಲ್ಲಿ ನಮ್ಮ ಮಾತೆಲ್ಲವೂ ಗುರುನಾಥರ ಕುರಿತಾಗಿತ್ತು. ಆಗ ಜೊತೆಯಲ್ಲಿದ್ದ ನನ್ನ ಸ್ನೇಹಿತೆ, ನೋಡಿ, ನೀವು ಈ ಹಿಂದೆ ಎರಡು ಬಾರಿ ಬಂದಾಗ ಗುರುನಾಥರು ಸಿಗಲಿಲ್ಲ ಎಂದಿರಿ. ನಾನು ಹೊಸಬಳು, ನನಗೆ ಗುರುನಾಥರ ದರ್ಶನ ಸಾಧ್ಯವೇ ಎಂದು ಪ್ರಶ್ನಿಸಿದರು. ಅದಕ್ಕೆ ನಾನು, ಅದು ನಿನ್ನ ಅದೃಷ್ಟ, ದಾರಿಲೇ ಗುರುದರ್ಶನ ಆಗಲೂಬಹುದು ಅಂದೆ. ಈ ಮಧ್ಯೆ ನಡೆದ ಘಟನೆಯನ್ನು ಅಂದು ಚಿಕ್ಕಮಗಳೂರಿನಲ್ಲಿ ಗುರುನಾಥರೊಂದಿಗಿದ್ದ ಭಕ್ತರೊಬ್ಬರು ಅನಂತರ ಹೀಗೆ ಹೇಳಿದರು. ಅಂದು ಭಾನುವಾರ ಗುರುನಾಥರು ನಮ್ಮ ಮನೆಯಲ್ಲಿಯೇ ಇದ್ದರು. ಕಾಫಿ ಮಾಡಲು ಹೇಳಿದವರು ಇದ್ದಕ್ಕಿದ್ದಂತೆ ಮನೆಯಿಂದ ಹೊರನಡೆದು ಓಡೋಡಿ ಮುಖ್ಯ ರಸ್ತೆಗೆ ಬಂದರು. ಅದೇ ಸಮಯಕ್ಕೆ ನಮ್ಮ ಕಾರು ಗುರುನಾಥರಿದ್ದಲ್ಲಿಗೆ ಬಂದಿತು. ಅಲ್ಲಿ ಗುರುನಾಥರಿದ್ದದ್ದನ್ನು ಕಂಡು ನಮಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಕಾರಿನಿಂದಿಳಿದು ಓಡೋಡಿ ಬಂದು ಆ ಕಾರುಣ್ಯ ಮೂರ್ತಿಗೆರಗಿ, ಗುರುಗಳೇ, ಇದೆಂತು ಸಾಧ್ಯ ಎಂದು ಕೇಳಲು, ಅದೆಲ್ಲ ನಿಂಗೇ ಗೊತ್ತು, ನೀನೇ ಹೇಳಿದ್ದು ಎಂದು ನಕ್ಕು ಸುಮ್ಮನಾದರು ಗುರುನಾಥರು. ನಾವು ಸುಮ್ಮನೆ ಹುಡುಗಾಟಕ್ಕೆ ನುಡಿದ ಮಾತನ್ನು ನಿಜವಾಗಿಸಿದ ಆ ಗುರು ಕಾರುಣ್ಯವನ್ನು ಇನ್ನಾರಲ್ಲಿ ಕಾಣಲು ಸಾಧ್ಯ ಅಲ್ಲವೇ? ಗುರು ಕಾಯಲೇಬೇಕು. ಹೀಗೆ ಹೇಳಿ ಕೆಲ ಹೊತ್ತು ಮೌನವಾದ ಆ ತಾಯಿ ನಂತರ ಹೀಗೆ ಮುಂದುವರಿಸಿದರು. ಮತ್ತೊಮ್ಮೆ ನಾವು ಗುರು ನಿವಾಸಕ್ಕೆ ಬಂದು ಅಲ್ಲಿಂದ ಗುರುನಾಥರೊಂದಿಗೆ ಚಿಕ್ಕಮಗಳೂರಿಗೆ ಬಂದೆವು. ನಾವು ಅಲ್ಲಿಂದ ಅದ್ವೈತ ಪೀಠದ ಯತಿವರೇಣ್ಯರ ದರ್ಶನಕ್ಕೆ ತೆರಳುವ ಉದ್ದೇಶವಿತ್ತು. ಆದರೆ ಗುರುನಾಥರು ನಮ್ಮನ್ನು ಹೊರಡಲು ಬಿಡಲೇ ಇಲ್ಲ. ಕೊನೆಗೆ ನಾವು, ಗುರುಗಳೇ, ನಾವು ಅದ್ವೈತ ಪೀಠದ ಯತಿಗಳ ದರ್ಶನ ಮಾಡಬೇಕಿದೆ, ಅವರು ನಮಗಾಗಿ ಕಾಯುತ್ತಿರುತ್ತಾರೆ, ಈಗಲೇ ತಡವಾಯಿತು ಎಂದು ವಿನಂತಿಸಿದೆವು. ಕೂಡಲೇ ಗುರುಗಳು, ಗುರು ಕಾಯಬೇಕು, ಕಾಯಲೇಬೇಕು ಕಣಮ್ಮ. ಒಂದ್ಸಾರಿ ಶಿಷ್ಯರು ಗುರುವೆಂದು ಒಪ್ಪಿ ನಮಸ್ಕರಿಸಿದ ಮೇಲೆ ಶಿಷ್ಯರನ್ನು ಕಾಯೋದೇ ಗುರುವಿನ ಕೆಲಸ ಎಂದು ನುಡಿದು ನಮ್ಮನ್ನು ಕಳಿಸಿಕೊಟ್ಟರು. ಆಗಲೇ ಬಹಳ ತಡವಾಗಿತ್ತು. ಸುಮಾರು ಮೂರು ಗಂಟೆ ಪ್ರಯಾಣ ಮಾಡಿ ಅದ್ವೈತ ಪೀಠಕ್ಕೆ ಬಂದೆವು. ಅಲ್ಲಿ ಶ್ರೀಗಳವರು ನಮ್ಮನ್ನು ಕಂಡಾಕ್ಷಣ, ಬನ್ನಿ ಬನ್ನಿ, ನಿಮಗಾಗಿ ಕಾಯ್ತಿದ್ದೆ, ಈ ಹೊತ್ತಿಗೆ ಮಠವು ಮುಚ್ಚಿರುತ್ತೆ ಎಂದು ಹೇಳಿ ನಮಗೆ ಗುರುಭವನದಲ್ಲೇ ಊಟದ ವ್ಯವಸ್ಥೆ ಮಾಡಲು ತಿಳಿಸಿದರು. ಗುರುನಾಥರು ಅಲ್ಲಿ ಆಡಿದ ಮಾತು ಇಲ್ಲಿ ಹೀಗೆ ವಿಶ್ವವಿಖ್ಯಾತ ಜಗದ್ಗುರುಗಳ ಸನ್ನಿಧಿಯಲ್ಲಿ ವ್ಯಕ್ತವಾಗಲು ಹೇಗೆ ಸಾಧ್ಯವಾಯಿತೆಂದು ನಮಗೆ ಆಶ್ಚರ್ಯವಾಯಿತು. ಆಗ ಸಮಯ ರಾತ್ರಿ ಹನ್ನೊಂದು ಗಂಟೆ. ನೋಡಿ, ಜಗತ್ತಿನಲ್ಲಿ ಸಾಕಷ್ಟು ಮಂದಿ ಸನ್ಯಾಸಿಗಳು, ಪೀಠಾಧಿಪತಿಗಳ ಕೃಪೆ ನನ್ನ ಮೇಲಿದ್ದರೂ ನಮ್ಮ ಸುಖ ದುಃಖದ ಕಾಲದಲ್ಲೂ ನಮ್ಮೊಂದಿಗೆ ಹೆಜ್ಜೆ ಹಾಕಿ ಕೈ ಹಿಡಿದು ನಡೆಸುವ ಏಕೈಕ ಶಕ್ತಿ ಎಂದರೆ ನಮ್ಮ ಗುರುನಾಥರು ಮಾತ್ರವೇ. ಇದು ನನ್ನ ಅನುಭವ ಮತ್ತು ನಂಬಿಕೆ ಎಂದು ಹೇಳಿ ಆ ಪರಾಶಕ್ತಿಗೆ ಮನಸಾರೆ ವಂದಿಸಿದರು. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಐದು, ರಾಷ್ಟ್ರಾಧ್ಯಕ್ಷಿಗೆ ಬಾಗಿನ.
ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಈ ಘಟನೆ ನಡೆದ ಸಮಯದಲ್ಲಿ ಮಹಿಳೆಯೊಬ್ಬರು ರಾಷ್ಟ್ರಾಧ್ಯಕ್ಷರಾಗಿದ್ದರು. ಅಂದು ಅವರು ಶೃಂಗೇರಿಗೆ ಬಂದು ಗುರುದರ್ಶನ ಮಾಡುವವರಿದ್ದರು. ಸುರಕ್ಷತೆಯ ದೃಷ್ಟಿಯಿಂದ ಕೇವಲ ನಲವತ್ತು ಗಣ್ಯರಿಗೆ ಮಾತ್ರ ರಾಷ್ಟ್ರಾಧ್ಯಕ್ಷರ ಭೇಟಿಗೆ ಅವಕಾಶ ನೀಡಲಾಗಿತ್ತು. ರಕ್ಷಣಾ ಪಡೆಯ ಸಿಬ್ಬಂದಿ ಶೃಂಗೇರಿಯಲ್ಲಿ ಬೀಡು ಬಿಟ್ಟಿದ್ದು, ರಾಷ್ಟ್ರಪತಿಗಳು ಓಡಾಡುವ ದಾರಿಯಲ್ಲಿ ಕಣ್ಗಾವಲಾಗಿ ನಿಂತಿದ್ದು, ಅವರ ದರ್ಶನ ಲಭಿಸುವುದು ದುಸ್ತರವಾಗಿತ್ತು. ಆಗ ಗುರುನಾಥರು ಸಖರಾಯಪಟ್ಟಣದಲ್ಲಿದ್ದರು. ನನ್ನನ್ನು ಕರೆದು ಶೃಂಗೇರಿಯಲ್ಲಿ ವಾಸವಿದ್ದ ಗುರುಭಕ್ತ ದಂಪತಿಗಳಿಗೆ ದೂರವಾಣಿ ಕರೆ ಮಾಡಿಸಿ ರಾಷ್ಟ್ರಾಧ್ಯಕ್ಷರಿಗೆ ಆರತಿ ಮಾಡಿ ಸೀರೆ, ಕಣ, ಬಾಗಿನ ನೀಡಬೇಕೆಂದು ತಿಳಿಸಿದರು. ಆಗ ಆ ದಂಪತಿಗಳು ಪ್ರೋಟೋಕಾಲ್ನಲ್ಲಿ ಅವಕಾಶವಿದ್ದವರನ್ನು ಹೊರತುಪಡಿಸಿ ಬೇರಾರಿಗೂ ಏನನ್ನೂ ನೀಡಲು ಅವಕಾಶವಿಲ್ಲವೆಂದು ತಿಳಿಸಿದರು. ಆಗ ಗುರುನಾಥರು, ಇಂಥ ಕಡೆ ನಿಂತ್ಕೊಳ್ಳಿ, ರಾಷ್ಟ್ರಾಧ್ಯಕ್ಷರು ಅಲ್ಲಿಗೇ ಬರುವರು, ಆಗ ಆರತಿ ಮಾಡಿ ಬಾಗಿನ ನೀಡಿ ಎಂದರು. ಮಾತ್ರವಲ್ಲ, ಸುಮಾರು ಒಂದು ಗಂಟೆ ಕಾಲ ನಿರಂತರವಾಗಿ ಆ ದಂಪತಿಗಳ ಸಂಪರ್ಕದಲ್ಲಿದ್ದರು. ಎರಡು ಬಾರಿ ಬಾಗಿನ ನೀಡುವ ಅವಕಾಶ ತಪ್ಪಿ ಹೋಗಲು ಈ ದಂಪತಿಗಳು ನಿರಾಶರಾಗಿ ನಿಂತಿರಲು ಮತ್ತೆ ಕರೆ ಮಾಡಿಸಿದ ಗುರುನಾಥರು, ಶಾರದಾ ದೇಗುಲದಲ್ಲಿರುವ ವ್ಯಕ್ತಿಯೊಬ್ಬರಿಗೆ ತಲುಪಿಸು, ಅದು ಅಧ್ಯಕ್ಷರಿಗೆ ತಲುಪುವುದು ಎಂದರು. ಈ ದಂಪತಿಗಳು ಹಾಗೆಯೇ ಮಾಡಲು ಅದನ್ನು ಪರೀಕ್ಷಿಸಿದ ಸುರಕ್ಷತಾ ಸಿಬ್ಬಂದಿ ಅದನ್ನು ಸ್ವೀಕರಿಸಲು ನಿರಾಕರಿಸಿದರು. ಆಗ ಇದ್ದಕ್ಕಿದ್ದಂತೆ ಹೊರಬಂದ ರಾಷ್ಟ್ರಾಧ್ಯಕ್ಷರು ಆ ಬಾಗಿನವನ್ನು ಸ್ವೀಕರಿಸಿದರು. ಈ ವಿಷಯವನ್ನು ತಿಳಿದ ಗುರುನಾಥರು, ಅದನ್ನೇ ಅಲ್ವೇನಯ್ಯ ಗುರು ಅನ್ನೋದು ಎಂದರು. ಆ ಒಂದೂವರೆ ಗಂಟೆ ಅವರಲ್ಲಿದ್ದ ತಾಳ್ಮೆ ನಿಜವಾಗಿಯೂ ಸಿಡುಕು ಸ್ವಭಾವದ ನನಗೆ ಒಂದು ಪಾಠವೆನಿಸುತ್ತಿದೆ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಅಧ್ಯಾಯ ಆರು, ಅಹಂಭಾವ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ. ಆಗಿನ್ನೂ ನಾನು ಗುರುಗಳ ಮನೆಗೆ ಆಗಾಗ್ಗೆ ಬಂದು ಕೆಲ ದಿನಗಳಿದ್ದು ವಾಪಸ್ಸಾಗುತ್ತಿದ್ದ ಕಾಲ. ಆಗ ನಾನೊಬ್ಬನೇ ಸರಿಯಾಗಿರುವವನು ಎಂಬ ಭಾವ ನನ್ನಲ್ಲಿತ್ತು. ಒಮ್ಮೆ ಊರಿನ ರಾಜಕೀಯ ಅವ್ಯವಸ್ಥೆಗಳ ಬಗ್ಗೆ ಅಸಮಾಧಾನಗೊಂಡ ನಾನು ಮನೆಯಿಂದ ನೇರವಾಗಿ ಗುರುಗಳ ಮನೆಗೆ ಬಂದವನೇ ಗುರುಗಳಲ್ಲಿ, ನೋಡಿ ಸರ್, ಈ ಜಗತ್ತಿನಲ್ಲಿ ಸತ್ಯ, ಪ್ರಾಮಾಣಿಕತೆ, ಧರ್ಮವೆಂಬುದೆಲ್ಲ ಕೇವಲ ಪದಗಳು, ಸಿದ್ಧಾಂತಗಳಷ್ಟೇ. ಇಲ್ಲಿ ಅವ್ಯಾವುದಕ್ಕೂ ಬೆಲೆ ಇಲ್ಲ. ಇಷ್ಟು ದಿನ ಪ್ರಾಮಾಣಿಕವಾಗಿ ಬದುಕಿದೆ, ಇನ್ನು ಈ ಕ್ಷಣದಿಂದ ಅದಕ್ಕೆ ವಿರುದ್ಧವಾಗಿ ಬದುಕಿ ತೋರಿಸುತ್ತೇನೆ ಎಂದೆ ಭಾವೋದ್ವೇಗದಿಂದ. ನನ್ನತ್ತ ಸುಮ್ಮನೆ ದೃಷ್ಟಿ ಹಾಯಿಸಿದ ಗುರುನಾಥರು ಆ ಕ್ಷಣದಿಂದ ನನ್ನನ್ನು ಮೂರು ದಿನಗಳ ಕಾಲ ಒಂದು ಕ್ಷಣವೂ ಬಿಡದ ಹಾಗೆ ಅವರ ಜೊತೆಯಲ್ಲಿಯೇ ಇರಿಸಿಕೊಂಡಿದ್ದರು. ಗುರುವಿನ ಮರ್ಮವನ್ನರಿಯದ ನಾನು ಗೆದ್ದೆನೆಂಬ ಭಾವದಲ್ಲಿ ಗುರುಗಳೊಂದಿಗೆ ಇರುತ್ತಿದ್ದೆ. ಆ ಕಾಲದಲ್ಲಿ ಅಟ್ಟದ ಮೇಲೆ ಮಲಗುತ್ತಿದ್ದ ನನ್ನೊಡೆಯ ರಾತ್ರಿ ಎಷ್ಟು ಹೊತ್ತಿಗೆ ಎದ್ದರೂ ಕೂಡಲೇ ನಾನೂ ಏಳುತ್ತಿದ್ದೆ. ಅವರ ಎಲ್ಲಾ ಕೆಲಸಗಳಲ್ಲೂ ಜತೆಯಾಗಿರುತ್ತಿದ್ದೆ. ಗುರುನಾಥರು ನನ್ನ ಕೈ ಹಿಡಿದು ನಡೆಯುತ್ತಿದ್ದರೆ ನಾನು ಸಿಟ್ಟು ಹಾಗೂ ಅಸಮಾಧಾನದಿಂದ ಅವರ ಕೈಗಳನ್ನು ಬಿಗಿಯಾಗಿ ಹಿಡಿದಿರುತ್ತಿದ್ದೆ.
ಆದರೆ ಆ ಕರುಣಾಳುವಿನ ಮೌನವನ್ನು ನಾನು ಸರಿಯಾಗಿ ಅರ್ಥೈಸಿಕೊಳ್ಳಲಿಲ್ಲವಲ್ಲ ಎಂದು ನೆನೆದು ಇಂದು ಕಣ್ಣೀರಾಗುತ್ತೇನೆ. ಹೀಗೆ ಎರಡು ದಿನ ಕಳೆಯಿತು. ಅಂದು ರಾತ್ರಿ ಮಲಗುವ ಮುನ್ನ ಗುರುನಾಥರು ಒಂದು ತೆಂಗಿನಕಾಯಿಯನ್ನು ನನಗೆ ನೀಡಿ, ಇಟ್ಕೋ ಇದನ್ನು ಅಂದರು. ನಾನು ಅದೇ ಸಿಟ್ಟಿನಲ್ಲಿ ಆ ಕಾಯಿಯನ್ನು ನೆಲದ ಮೇಲೆ ಕುಕ್ಕಿದೆ. ಮರುದಿನ ಬೆಳಗ್ಗೆ ಹಾಸಿಗೆಯಿಂದ ಎದ್ದವರೇ ಗುರುನಾಥರು ಹೀಗೆ ಹೇಳಿದರು, ಅಯ್ಯ, ನನ್ನ ಒಂದು ಮಾತನ್ನು ನಡೆಸಿಕೊಡ್ತೀಯಾ? ನಾನು ಹ್ಞೂ ಎಂದು ತಲೆಯಾಡಿಸಿದೆ. ಮುಂದುವರೆದ ಗುರುನಾಥರು, ನೋಡು, ನೀ ನಡೀತಿರೋ ದಾರಿ ಈಗ ಸರಿ ಇದೆ, ದಯಮಾಡಿ ದಾರಿ ಬದಲಿಸಬೇಡ, ಆಯ್ತಾ? ನಾ ಭರವಸೆ ಕೊಡ್ತೀನಿ, ನೀನು ಸೋಲೋದಿಲ್ಲ, ಗೆದ್ದೇ ಗೆಲ್ತೀಯ, ಆಯ್ತೇನಯ್ಯ ಎಂದು ನನಗೆ ಕೈ ಮುಗಿದರು. ಕೂಡಲೇ ನಾನು ಆಯ್ತು ಎಂದಷ್ಟೇ ಹೇಳಿ ಅವರ ಕಾಲಿಗೆರಗಿದೆ. ಈಗ ನಾನು ನಡೆದು ಬಂದ ಹಾದಿಯನ್ನು ಅವಲೋಕಿಸಿದಾಗ ಅಂದು ಅವರ ಕರುಣೆ ಇರದಿದ್ದಲ್ಲಿ ನಾನು ಇಂದು ಸಮಾಜಘಾತಕ ಶಕ್ತಿಯಾಗಿ ಬೆಳೆದಿರುತ್ತಿದ್ದೆ. ಹೀಗೆ ತನಗಾಗಿ ಏನನ್ನೂ ಅಪೇಕ್ಷಿಸದೆ ಅವರಿಗೆ ಲೌಕಿಕವಾಗಿ ಯಾವ ರೀತಿಯಲ್ಲೂ ಸಂಬಂಧವಿರದ ನಮ್ಮಂಥವರ ಮನಃ ಪರಿವರ್ತನೆ ಹಾಗೂ ಏಳ್ಗೆಗಾಗಿಯೇ ಇಡೀ ಜೀವನ ಸವೆಸಿದ ಆ ನನ್ನೊಡೆಯನ ಪ್ರೀತಿಯನ್ನು ನೆನೆದಾಗಲೆಲ್ಲ ನಾನು ಭಾವಪರವಶನಾಗುತ್ತೇನೆ. ಹಾಗೆಯೇ ಒಮ್ಮೆ ಗುರುನಾಥರು ತಮ್ಮ ಇನ್ನೊಂದು ಮನೆಯಲ್ಲಿ ಆಸೀನರಾಗಿದ್ದರು. ಎಂದಿನಂತೆ ಭಕ್ತಾದಿಗಳು ಬಂದಿದ್ದರು. ಅದು ಸಂಜೆಯ ಹೊತ್ತು. ಗುರುದರ್ಶನಕ್ಕಾಗಿ ಬಂದ ಓರ್ವ ವ್ಯಕ್ತಿ ಕುಳಿತಲ್ಲೇ ಚಡಪಡಿಸುತ್ತಿದ್ದರು. ಕಾರಣ, ಆತ ಯಾವುದೋ ಸಮಸ್ಯೆಯನ್ನು ಹೊತ್ತು ಬಂದಿದ್ದರು. ಆದರೆ ಗುರುನಾಥರಿನ್ನೂ ಅವರತ್ತ ತಿರುಗಿರಲಿಲ್ಲ. ಆತನಿಗೆ ಪ್ರತಿದಿನ ಸಂಜೆ ಹೊತ್ತಿಗೆ ಮದ್ಯಪಾನ ಹಾಗೂ ಧೂಮಪಾನ ಮಾಡುವ ಅಭ್ಯಾಸವಿದ್ದು ಅದನ್ನು ನಿವಾರಿಸಿಕೊಳ್ಳಲಾಗದೆ ಚಡಪಡಿಸುತ್ತಿದ್ದರು. ಇದನ್ನು ಅಂತಃಚಕ್ಷುವಿನಿಂದ ಅರಿತ ಗುರುನಾಥರು ತನ್ನೊಬ್ಬ ಶಿಷ್ಯನನ್ನು ಕರೆದು ಆ ವ್ಯಕ್ತಿ ಬಳಸುತ್ತಿದ್ದ ಬ್ರ್ಯಾಂಡ್ನ ಮದ್ಯ ಹಾಗೂ ಸಿಗರೇಟನ್ನು ತರಿಸಿ ಆ ವ್ಯಕ್ತಿಯನ್ನು ಬದಿಗೆ ಕರೆದು ಅವರಿಗೆ ನೀಡಿದರು. ಈ ಘಟನೆಯಿಂದ ಆ ವ್ಯಕ್ತಿ ವಿಚಲಿತರಾದರು. ಆಗ ಗುರುನಾಥರು ನಗುತ್ತಾ, ಇರ್ಲಿ ಇರ್ಲಿ ಸ್ವಾಮಿ, ಈ ಹೊತ್ತಿಗೆ ದಿನವೂ ಇದನ್ನು ಸೇವಿಸಿ ಅಭ್ಯಾಸವಾಗಿದೆ ಅಲ್ವೇ, ತಗೊಳ್ಳಿ ತಗೊಳ್ಳಿ ಎಂದು ನುಡಿದರು. ಅದೇ ಕೊನೆ, ಮತ್ತೆಂದೂ ಆ ವ್ಯಕ್ತಿ ಮದ್ಯ ಹಾಗೂ ಸಿಗರೇಟನ್ನು ಮುಟ್ಟಲಿಲ್ಲ. ಹಾಗೆಯೇ ಮತ್ತೊಮ್ಮೆ ಅದ್ವೈತ ಪೀಠದ ಶ್ರೀಗಳವರು ಗುರುಗಳ ಮನೆಗೆ ಬಂದಿದ್ದ ಸಂದರ್ಭದಲ್ಲಿ ಭಕ್ತರೆಲ್ಲರೂ ಕೂಡಿ ಮೈಮರೆತು ಕುಣಿಯುತ್ತಿದ್ದರು. ಆಗ ಅಲ್ಲಿಗೆ ಬಂದ ಅದೇ ಊರಿನ ವ್ಯಕ್ತಿಯೊಬ್ಬರು ಅವರೊಂದಿಗೆ ತಾವೂ ಸೇರಿ ಕುಣಿಯಲಾರಂಭಿಸಿದರು. ಆತ ಕಂಠಪೂರ್ತಿ ಮದ್ಯ ಸೇವಿಸಿ ಬಂದಿದ್ದನು. ತುಸು ಹೊತ್ತಾದ ಬಳಿಕ ತನ್ನ ಸೊಂಟದಿಂದ ಒಂದಷ್ಟು ಹಣವನ್ನು ತೆಗೆದ ಗುರುನಾಥರು ಆ ಹಣವನ್ನು ಆತನ ಕಿಸೆಗೆ ತುರುಕಿ, ಇನ್ನಷ್ಟು ಕುಡಿದು ಬಂದು ಕುಣಿಯಬೇಕು, ಹೋಗಿ ಬಾ ಅಂದರು. ಅಲ್ಲಿಂದ ಹೊರಟ ಆ ವ್ಯಕ್ತಿ ಅಂದು ಅಲ್ಲಿಗೆ ಪುನಃ ಬರಲೇ ಇಲ್ಲ. ಮರುದಿನ ಬೆಳಗ್ಗೆ ಶ್ವೇತವಸ್ತ್ರಧಾರಿಯಾಗಿ ತನ್ನ ಪತ್ನಿಯೊಂದಿಗೆ ಬಂದ ಆ ವ್ಯಕ್ತಿ ಗುರುಚರಣಗಳಿಗೆ ನಮಸ್ಕರಿಸಿ ತಾನಿನ್ನೂ ಮದ್ಯ ಕುಡಿಯುವುದಿಲ್ಲವೆಂದು ತನಗೆ ಆಶೀರ್ವದಿಸಬೇಕೆಂದು ಪ್ರಾರ್ಥಿಸಿದನು ಹಾಗೂ ಅಂತೆಯೇ ನಡೆದುಕೊಂಡನು. ಹೀಗೆ ಕೇವಲ ತನ್ನ ದೃಷ್ಟಿ ಮಾತ್ರದಿಂದ ಜಾತಿ ಮತ ಪಂಥಗಳನ್ನು ಮೀರಿ ಶರಣಾಗಿ ಬಂದ ಪ್ರತಿ ಜೀವಿಯನ್ನು ಸನ್ಮಾರ್ಗಕ್ಕೆ ತರುತ್ತಿದ್ದ ನಮ್ಮ ಗುರುನಾಥರ ಕಾರುಣ್ಯ ಪ್ರೀತಿಗೆ ಸರಿಸಾಟಿ ಗುರುನಾಥರು ಮಾತ್ರವೇ ತಾನೇ. ಶ್ರೀ ಗುರು ವೆಂಕಟಾಚಲ ಶರಣಂ ಪ್ರಪದ್ಯೆ.